ಕೆಲವೊಮ್ಮೆ ಒಳ್ಳೆ ನಿದ್ರೆ ಮಾಡಿದ್ರೂ ಮರುದಿನ ಆಯಾಸ ಅನಿಸ್ತಿರತ್ತೆ. ಕಣ್ತುಂಬಾ ನಿದ್ರೆ ಆಗಿದ್ರೂ ಇಡೀ ದಿನ ಸುಸ್ತು ಆವರಿಸುತ್ತೆ. ಕೆಲವರಿಗೆ ಈ ಅನುಭವ ಪದೇ ಪದೇ ಆಗ್ತಿರತ್ತೆ. ಆದ್ರೆ ಹೀಗ್ಯಾಕೆ? ಇದು ನಿದ್ರೆಯ ಸಮಸ್ಯೆಯೋ ಅಥವಾ ಬೇರೆ ಯಾವುದಾದ್ರೂ ಕಾರಣ ಇದೆಯೋ? ಇನ್ಫ್ಯಾಕ್ಟ್ ಹೀಗೆ ಆಯಾಸ ಆಗೋಕೆ ನಿದ್ರೆಯಷ್ಟೇ ಅಲ್ಲದೆ ಇನ್ನೂ ಹಲವಾರು ಕಾರಣಗಳಿರಬಹುದು. ಅವುಗಳನ್ನ ಗಣನೆಗೆ ತೆಗೆದುಕೊಳ್ಳದೆ ನಾವು ನಿರ್ಲಕ್ಷ್ಯ ವಹಿಸಿರ್ತೇವೆ. ಆ ಕುರಿತ ಮಹತ್ವದ ವಿಚಾರಗಳು ಇಲ್ಲಿವೆ ನೋಡಿ.
ಒಳ್ಳೆ ನಿದ್ರೆ ಮಾಡಿದ್ರೂ ಮರುದಿನ ಆಯಾಸ ಅನ್ಸುತ್ತಾ? ಹಿಂಗ್ಯಾಕೆ? ನೀವು ತಪ್ಪು ಮಾಡ್ತಿರೋದು ಎಲ್ಲಿ? ಕೆಲವೊಮ್ಮೆ ಒಳ್ಳೆ ನಿದ್ರೆ ಮಾಡಿದ್ರೂ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಆಯಾಸದ ಭಾವನೆ ಕಾಡ್ತಿರತ್ತೆ. ಯಾಕೆ ಹೀಗಾಗತ್ತೆ? ಆರೋಗ್ಯವನ್ನ ಕಾಪಾಡಿಕೊಳ್ಳುವಲ್ಲಿ ನಾವೆಲ್ಲಿ ಎಡವುತ್ತಿದ್ದೇವೆ? ಇಲ್ಲಿದೆ ನೋಡಿ ಮಾಹಿತಿ. ಆರೋಗ್ಯವಂತ ಮನುಷ್ಯನಿಗೆ ದಿನಕ್ಕೆ ಎಂಟು ಗಂಟೆ ನಿದ್ರೆ ಬೇಕು ಅಂತ ಹೇಳ್ತಾರೆ. ಆದ್ರೆ ಕೆಲವೊಮ್ಮೆ ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡಿದ್ರೂ ಕೂಡ ನಮ್ಮ ಮನಸ್ಸು ಹಾಗೂ ದೇಹ ತಾಜಾತನದಿಂದ ಕೂಡಿರೋದಿಲ್ಲ. ಹಾಗಾದ್ರೆ ಇದಕ್ಕೆ ನಿದ್ರಾ ಕೊರತೆಯೇ ಕಾರಣ ಅಂತ ಹೇಳೋಕ್ ಸಾಧ್ಯನಾ? ಆದ್ರೆ ಹೆಚ್ಚಿನವರು ಬೆಳ್ಳಂಬೆಳಗ್ಗೆ ಮೂಡ್ ಸರಿ ಇಲ್ಲ ಅಂತ ಕೂಡಲೇ ನಿದ್ರೆ ಸರಿಯಾಗಿಲ್ಲ ಅಂತ ಒಂದು ಕಾರಣ ಹೇಳ್ಬಿಡ್ತಾರೆ. ಆದ್ರೆ ನೀವು ಈ ರೀತಿ ದಣಿವಾದವರಂತೆ ಇರೋದರ ಹಿಂದೆ ಬೇರೆ ಇನ್ಯಾವುದೋ ಕಾರಣ ಕೂಡ ಇರಬಹುದು. ಈ ಬಗ್ಗೆ ನೀವು ನಿರ್ಲಕ್ಷ್ಯ ವಹಿಸಿರಬಹುದು. ನಿದ್ರೆ ಮಾಡಿದ್ರೂ ನೀವು ಆಯಾಸವಾಗೋ ಕಾರಣಗಳ ಸಾಧ್ಯತೆಯನ್ನ ಹೀಗೆ ವಿವರಿಸಬಹುದು. ಇಡೀ ದಿನ ಮಂಚದ ಮೇಲೆಯೇ ಇರೋದು. ಇದು ನಿಮಗೆ ತಮಾಷೆ ಅನಿಸಬಹುದು, ಆದ್ರೆ ನೀವು ಇಡೀ ದಿನ ಮಂಚದ ಮೇಲೆ ಆರಾಮದಾಯಕವಾಗಿ ಕುಳಿತುಕೊಳ್ಳೋದು ಕೂಡ ನಿಮ್ಮ ಮೂಡ್ ಸರಿ ಇರದೇ ಇರಲು ಒಂದು ಕಾರಣವಾಗಿದೆ. ಇಡೀ ದಿನ ಬೆಡ್ ಮೇಲೆ ಕುಳಿತುಕೊಂಡು ಮೊಬೈಲ್ನಲ್ಲಿ ಏನನ್ನೋ ನೋಡುತ್ತಾ ಕಾಲ ಕಳೆದ್ರೆ ಇದರಿಂದ ದಣಿವಾದ ಭಾವನೆ ಉಂಟಾಗತ್ತೆ. ದೈಹಿಕ ಚಟುವಟಿಕೆಯ ಕೊರತೆ. ಕೆಲವು ಬಾರಿ ನಾವು ಎಷ್ಟು ಸೋಮಾರಿಗಳಂತೆ ವರ್ತಿಸ್ತೇವೆ ಅಂದ್ರೆ ನಮಗೆ ನೀರು ಕುಡಿಯಲು ಕೂಡ ಅಡುಗೆ ಮನೆಗೆ ತೆರಳೋದು ಕೂಡ ಕಠಿಣ ಕೆಲಸದಂತೆ ಕಾಣ್ತಿರತ್ತೆ. ನಮ್ಮ ಈ ನಡವಳಿಕೆಯು ದೇಹಕ್ಕೆ ಅಗತ್ಯ ಚಟುವಟಿಕೆಗಳ ಕೊರತೆಗೆ ಕಾರಣವಾಗುತ್ತೆ. ದೈಹಿಕ ಚಟುವಟಿಕೆಗಳ ಕೊರತೆಯಿಂದಾಗಿ ನಿಮಗೆ ಅಗತ್ಯ ಇರೋ ಗುಣಮಟ್ಟದ ನಿದ್ರೆಯನ್ನ ನೀಡೋದಿಲ್ಲ. ಇಡೀ ದಿನ ನಿಮಗೆ ಆಯಾಸವಾದಂತೆ ಅನ್ಸುತ್ತೆ. ಇವುಗಳಿಂದ ಬಚಾವಾಗಲು ನೀವು ಮಾಡಬಹುದಾದ ಒಂದೇ ಕೆಲಸ ಅಂದ್ರೆ ದೇಹಕ್ಕೆ ಅಗತ್ಯವಾದ ಚಟುವಟಿಕೆಗಳನ್ನ ನೀಡೋದಾಗಿದೆ. ಯಾವ ವ್ಯಕ್ತಿಯು ದೈಹಿಕವಾಗಿ ಹೆಚ್ಚು ಸಕ್ರಿಯನಾಗಿ ಇರೋದಿಲ್ವೋ ಆತ ಹೆಚ್ಚು ತೂಕವನ್ನ ಸಹ ಹೊಂದಬಹುದು. ಸ್ನಾಯುಗಳಲ್ಲಿ ಚಟುವಟಿಕೆ ಕಡಿಮೆಯಾಗತ್ತೆ, ದೇಹದ ಜೀರ್ಣಕ್ರಿಯೆ ಕೂಡ ಸುಧಾರಿಸೋದಿಲ್ಲ. ಹೀಗಾಗಿ ದೇಹವು ಇನ್ನಷ್ಟು ವಿಶ್ರಾಂತಿಯನ್ನೇ ಬಯಸುತ್ತೆ. ಸರಿಯಾಗಿ ನಿದ್ರೆ ಮಾಡಿದ್ರೂ ಕೂಡ ಆಯಾಸದ ಭಾವನೆಯೇ ಇರುತ್ತೆ. ಜಾರ್ಜಿಯಾ ವಿಶ್ವವಿದ್ಯಾನಿಲಯದಲ್ಲಿ ನಡೆಸಲಾದ ಅಧ್ಯಯನವೊಂದರಲ್ಲಿ ತಿಳಿದು ಬಂದ ಮಾಹಿತಿಯ ಪ್ರಕಾರ ಕೇವಲ ಹತ್ತು ನಿಮಿಷಗಳ ವ್ಯಾಯಾಮವು ಸಾಕಷ್ಟು ಜನರಲ್ಲಿ ಗಮನಾರ್ಹ ಶಕ್ತಿಯನ್ನ ಒದಗಿಸಿದೆ ಅಂತ ತಿಳಿದು ಬಂದಿದೆ. ನಿಮ್ಮ ಜೀವನದಲ್ಲಿ ನಡೆದ ಕೆಲವು ಘಟನೆಗಳು ನಿಮ್ಮನ್ನ ಆತಂಕಕ್ಕೆ ಈಡು ಮಾಡಬಹುದು. ಯಾವಾಗ ನಿಮ್ಮ ದೇಹ ಆತಂಕದಲ್ಲಿ ಇರುತ್ತೋ ಆಗ ನಿಮ್ಮ ದೇಹವು ಅಡ್ರಿನಲಿನ್ ಬಿಡುಗಡೆ ಮಾಡುತ್ತೆ. ಇದರಿಂದ ಮೆದುಳಿಗೆ ಸರಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುವುದಿಲ್ಲ.
ಆಗ ಮೆದುಳು ಹೆಚ್ಚು ಶಕ್ತಿಯನ್ನ ಬಳಸಿಕೊಳ್ಳುತ್ತೆ. ಇದರಿಂದ ಮೆದುಳಿಗೆ ಸರಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುವುದಿಲ್ಲ. ಆಗ ಮೆದುಳು ಹೆಚ್ಚು ಶಕ್ತಿಯನ್ನ ಬಳಸಿಕೊಳ್ಳುತ್ತೆ. ಇದರಿಂದ ನೀವು ಆಯಾಸದ ಭಾವನೆ ಅನುಭವಿಸಬಹುದು. ಒತ್ತಡ, ಆತಂಕ, ಮನೋವೈದ್ಯಕೀಯ ಅಥವಾ ಮಾನಸಿಕ ಸಮಸ್ಯೆಗಳು ಇವೆಲ್ಲವೂ ದೇಹದ ಆಯಾಸದ ಮೇಲೆ ಪರಿಣಾಮ ಬೀರುತ್ತೆ. ಕಚೇರಿಯಲ್ಲಿ ಒತ್ತಡದ ಕೆಲಸ ಮಾಡೋರು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಆಯಾಸವನ್ನ ಅನುಭವಿಸ್ತಾರೆ. ಯಾರು ಸಾರ್ವಜನಿಕವಾಗಿ ಹೆಚ್ಚು ಬೆರೀತಾರೋ ಅವರು ಆತಂಕ, ಒತ್ತಡ ಹಾಗೂ ಖಿನ್ನತೆಯಂತ ಮಾನಸಿಕ ಸಮಸ್ಯೆಗಳಿಂದ ದೂರ ಇರ್ತಾರೆ ಅಂತ ಸ್ವತಃ ವೈದ್ಯರೇ ಮಾಹಿತಿ ನೀಡಿದ್ದಾರೆ. ನೀವು ಯಾರ ಜೊತೆಯಾದ್ರೂ ಚೆನ್ನಾಗಿ ಬೆರೆತ್ರೆ ಆಗ ನಿಮ್ಮ ದೇಹದಲ್ಲಿ ಒತ್ತಡಕ್ಕೆ ಕಾರಣವಾಗುವಂತಹ ಹಾರ್ಮೋನುಗಳ ಬಿಡುಗಡೆ ಕಡಿಮೆಯಾಗತ್ತೆ ಎನ್ನಲಾಗಿದೆ. ಇನ್ನು ಅರಿಜೋನಾ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ನಡೆಸಲಾದ ಅಧ್ಯಯನವೊಂದರ ಪ್ರಕಾರ ಯಾವ ವ್ಯಕ್ತಿಯು ಸಾಮಾಜಿಕ ಜೀವನದಲ್ಲಿ ತನ್ನನ್ನು ತಾನು ಹೆಚ್ಚು ತೊಡಗಿಸಿಕೊಳ್ತಾನೋ ಆತನ ದೇಹದಲ್ಲಿ ಕಾರ್ಟಿಸೋಲ್ಗಳ ಮಟ್ಟ ಕಡಿಮೆಯಾಗಿರುತ್ತೆ ಅಂತ ತಿಳಿದು ಬಂದಿದೆ. ಅಲ್ಲದೆ ಇಂಥವರು ಉತ್ತಮ ನಿದ್ರೆಯನ್ನ ಹೊಂದುತ್ತಾರೆ ಅಂತಲೂ ಕೂಡ ಈ ಅಧ್ಯಯನ ತಿಳಿಸಿದೆ. ಹೀಗಾಗಿ ಆದಷ್ಟು ಸಾಮಾಜಿಕವಾಗಿ ಬೆರೆಯಿರಿ, ಸ್ನೇಹಿತರನ್ನ ಭೇಟಿ ಮಾಡಿ, ಜೋರಾಗಿ ನಗಿ, ಹೆಚ್ಚೆಚ್ಚು ಮಾತನಾಡಿ, ಜನರೊಂದಿಗೆ ಸಮಯ ಕಳೆಯೋದನ್ನ ರೂಢಿಸಿಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನೀವು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢರಾಗಿರಲಿದ್ದೀರಿ. ಇನ್ನು ನಾವು ಸೇವಿಸುವ ಆಹಾರ ಕೂಡ ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ನಿಮ್ಮ ತಾಯಿ ನಿಮಗೆ ಒಳ್ಳೆಯ ಆಹಾರ ಸೇವಿಸುವಂತೆ ಒತ್ತಾಯಿಸಿದ್ರೆ ಇನ್ಮೇಲೆ ಯಾವತ್ತಿಗೂ ಬೇಡ ಅನ್ಬೇಡಿ. ವಿಟಮಿನ್ ಬಿ ಟ್ವೆಲ್ವ್ ಅಂಶಯುಕ್ತ ಆಹಾರವು ದೇಹದಲ್ಲಿ ಕೆಂಪು ರಕ್ತ ಕಣಗಳ ಸಂಖ್ಯೆಯನ್ನ ಹೆಚ್ಚಿಸುತ್ತೆ. ಕೆಂಪು ಮಾಂಸಗಳು, ಮೀನುಗಳು ಕಬ್ಬಿಣಾಂಶ ಹಾಗೂ ವಿಟಮಿನ್ ಬಿಯ ಸಾಮಾನ್ಯ ಮೂಲಗಳಾಗಿವೆ. ಇಂತಹ ಆಹಾರಗಳನ್ನ ಸೇವಿಸಿ. ಇನ್ನು ಮಾಂಸಾಹಾರಿಗಳಿಗೆ ದೇಹಕ್ಕೆ ವಿಟಮಿನ್ ಬಿ ಟ್ವೆಲ್ವ್ ಅಂಶವನ್ನು ಒದಗಿಸುವುದು ಕಷ್ಟದ ಕೆಲಸವಲ್ಲ. ಕೋಳಿ, ಮೊಟ್ಟೆ ಹಾಗೂ ಮೀನುಗಳಲ್ಲಿ ಅಗಾಧ ಪ್ರಮಾಣದಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಅಂಶ ಸಿಗತ್ತೆ. ಸಸ್ಯಾಹಾರಿಗಳು ಹಾಲು, ಚೀಸ್ ಹಾಗೂ ಮೊಸರು ಸೇವಿಸುವ ಮೂಲಕ ವಿಟಮಿನ್ ಬಿ ಟ್ವೆಲ್ವ್ ಅನ್ನ ಪಡೆದುಕೊಳ್ಳಬಹುದು. ನಿಮ್ಮ ದೇಹಕ್ಕೆ ಏನು ಬೇಕು ಅನ್ನೋದನ್ನ ಅರಿತುಕೊಳ್ಳೋದು ಕಷ್ಟದ ಕೆಲಸ ಏನೂ ಅಲ್ಲ. ನೀವು ಸೇವಿಸ್ತಾ ಇರೋ ಆಹಾರ ಆರೋಗ್ಯಕರವಾಗಿದೆ ಅಂದ್ರೆ ನೀವು ಸರಿಯಾಗಿ ಪೋಷಕಾಂಶಗಳನ್ನ ಪಡೆದುಕೊಳ್ತಿದ್ದೀರಿ ಅಂತ ಅರ್ಥೈಸ್ಕೊಳ್ಬಹುದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.